ಮಂಡ್ಯದಲ್ಲಿ ಮನ್ಮುಲ್ ಅಧ್ಯಕ್ಷರ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಲು ಉತ್ಪಾದಕ ರೈತರ ಹಾಲು ಕೊಳ್ಳೋದಕ್ಕೆ ಡೈರಿ ಕಾರ್ಯದರ್ಶಿ ನಕಾರವನ್ನ ಮಾಡಿದ್ದಾರೆ. ಈ ಕಾರಣಕ್ಕೆ ಸಹಜವಾಗಿಯೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರ್ಯದರ್ಶಿ ನಡೆಯನ್ನ ಖಂಡಿಸಿ ಹಾಲು ಉತ್ಪಾದಕ ರೈತರಿಂದ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ ಬಳ್ಳೇಕೆರೆ ಗ್ರಾಮದಲ್ಲಿ ಪ್ರತಿಭಟನೆಗೆ ಇಳಿದಿದ್ದಾರೆ ರೈತರು. ಕ್ಷುಲ್ಲಕ ಕಾರಣ ನೀಡಿ ರೈತರು ತರುವ ಹಾಲನ್ನ ಕೊಳ್ಳೋದಕ್ಕೆ ಕಾರ್ಯದರ್ಶಿ ನಕಾರವನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಗಂಭೀರವಾದಂತ ಆರೋಪವನ್ನ ಕೂಡ ಇದೇ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಡೈರಿ ಬಾಗಿಲು ಮುಚ್ಚಿ ಹೊರಟಿದ್ದಾರೆ ಕಾರ್ಯದರ್ಶಿ. ಹಾಗಾಗಿ ಇವರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದು ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಠಾಣೆಗೆ ಮುತ್ತಿಗೆ ಹಾಕಿ ದೂರನ್ನ ಕೂಡ ನೀಡಿದ್ದಾರೆ.
ಅರಕೆರೆ ಹೋಬಳಿ ಹಾಲು ಉತ್ಪಾದಕರ ಸಹಕಾರ ಸಂಘ, ಅಲ್ಲಿ ಸೆಕ್ರೆಟರಿ ಅವರು ಮತ್ತು ಪಬ್ಲಿಕ್ಸ್ಗೂ ಗಲಾಟೆ ಆಗಿತ್ತು. ಯಾವ ಯಾಕೆ ಅಂತ ಅಂದರೆ ಇವನು ಡೈಲಿ ನೀರು ಹಾಕ್ತಾನೆ, ಇದನ್ನು ಕಂಡುಹಿಡಿಬೇಕು ಅಂದ್ಬಿಟ್ಟು ಅನಿಲ ಅನ್ನೋನು ಇವನು ಮಂಡ್ಯದಿಂದ ಬರಬೇಕಾದ್ರೆ ಅರಕೆರೆ ಕಡೆಯಿಂದ ಅವನು ಹೋಗೋನು. ಇವನು ಹನ್ನೊಂದು ಹನ್ನೊಂದುವರೆ ಗಂಟೆ ರಾತ್ರಿ ಬಂದು ಯಾರು ಈ ಹಂಗಾಮಿ ಸೆಕ್ರೆಟರಿ ಆಗಿರುವಂಥವನು ಅವನು ನೀರು ನೀರು ಹಿಡಿತಾ ಇದ್ದ. ಏ ಯಾಕೋ ನೀರು ಹಿಡಿತಾ ಇಷ್ಟೊತ್ತು ಏನು ಮಾಡ್ತಾ ಇದೆ ಅಂತ ಅವ್ನು ಮೊಬೈಲ್ ವೀಡಿಯೋ ಮಾಡ್ತಾ ಇದ್ದ ಮೊಬೈಲನ್ನು ಕಿತ್ಕೊಬಿಟ್ಟವನೆ ಯಾರು ಹಂಗಾಮಿ ಸೆಕ್ರೆಟರಿ. ಕಿತ್ಕೊಬಿಟ್ಟು ಅವನಿಗೆ ಹೊಡೆದು ಅವನಿಗೆಲ್ಲ ಏಟಾಗುವಂಗೆ ಹೊಡೆದು ಈಚೆ ಕಳಿಸ್ಬಿಟ್ಟವನೆ ಮೊಬೈಲ್ ಕಿತ್ಕೊಂಡು. ಅವ ಇವಾಗ ಬೆಳಿಗ್ಗೆ ಹಾಲು ತಗೊಂಡವನೆ ಕಂಪ್ಯೂಟರ್.
ಏನೇ ಆಗಿರಲಿ, ಈ ಹಾಲು ಉತ್ಪಾದಕರು ಹಾಲು ಕರೆದು ತಪ್ಪೆ ಸುರಿದು ಗಂಧ ಸುರಿದು ಇವತ್ತು ಹಾಲು ಕರೆದು ತಗೊಬಂದ್ರೆ ಸೊಸೈಟಿಗೆ ಇವನು ಬೀಗ ಹಾಕೊಂಡು ಹೋಗ್ಬೇಕಾದ್ರೆ ಏನು ಕಾರಣ? ಸರಿಪಡಿಸೋರು ಯಾರು? ಈಗ ಇವನು ಏನು ಕಾರ್ಯದರ್ಶಿ ಅಲ್ಲ, ಪ್ರಭಾರ ಕಾರ್ಯದರ್ಶಿ. ಇವನಿಗೆ ಇಷ್ಟೊಂದು ಆದಮೇಲೆ ಉತ್ಪಾದಕರು ಏನು ಮಾಡೋದು? ಅನ್ಯಾಯ ಆಯ್ತಾ ಇಲ್ವಾ?
ಎಷ್ಟು ಜನ ಹಾಲಾಕ್ತೀರಿ ನೀವು?
ಸರ್, ನಾವು ಐನೂರು ಆರು ಜನ ಸರ್. ಒಂದು ಈಗ ನಮ್ಮದು ಬೆಂಗಳೂರು.
ಇವತ್ತು ಈ ದಿನ ಬಳ್ಳೇಕೆರೆ ಗ್ರಾಮಸ್ಥರೆಲ್ಲ ಇಲ್ಲಿ ಬಂದಿರೋದು ಯಾಕೆ ಅನ್ನೋ ಉದ್ದೇಶದಿಂದ ಎಲ್ಲ ನೀವೆಲ್ಲ
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಮನ್ಮುಲ್ ಅಧ್ಯಕ್ಷರ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು, ಪ್ರತಿಭಟನೆ ಮಾಡ್ತಾ ಇರೋದು ಗಮನಿಸ್ತಾ ಇದ್ದೇವೆ. ಬಟ್ ಸಮಸ್ಯೆ ಏನಾಗಿದೆ? ಈ ಮನ್ಮುಲ್ ಅಧ್ಯಕ್ಷರು ಏನ್ ಹೇಳ್ತಾರೆ? ಏನಾದರೂ ಸಮರ್ಥನೆ ಮಾಡ್ಕೊಳ್ಳೋದು ಏನಾದರೂ ಮಾಡಿದಾರೆ ಏನು?
ನೀತಿ, ಇದೊಂದು ರಾಜಕೀಯ ವೈಷಮ್ಯ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ mandya ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಬಳ್ಳೆಕೆರೆ ಗ್ರಾಮ ಏನಿದೆ, ಬಳ್ಳೆಕೆರೆ ಗ್ರಾಮದಲ್ಲಿ ಹಾಲು ಉತ್ಪಾದಕರ ರೈತರೇನಿದ್ದಾರೆ ಅವರು ತಂದು ಕೊಡ್ತಕ್ಕಂತ ಹಾಲನ್ನ ಆ ಡೈರಿಯ ಕಾರ್ಯದರ್ಶಿ ಆ ಪಡೆದುಕೊಳ್ಳಲಿಕ್ಕೆ ಅಂದ್ರೆ ಆ ಖರೀದಿ ಮಾಡೋದಕ್ಕೆ ನಿರಾಕರಿಸಿರೋದನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಕಾರ್ಯದರ್ಶಿಯ ನಡೆಯನ್ನ ಖಂಡಿಸಿ ಹಾಲು ಉತ್ಪಾದಕ ರೈತರು ಡೈರಿ ಮುಂದೆ ಪ್ರತಿಭಟನೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಆ ಕ್ಷುಲ್ಲಕ ಕಾರಣವನ್ನ ಹೇಳಿ ಆ ಹಾಲನ್ನ ಆ ಕೊಂಡ್ಕೊಳ್ಳೋದಕ್ಕೆ ನಿರಾಕರಣೆಯನ್ನ ಮಾಡಿರ್ತಕ್ಕಂಥ ಕಾರ್ಯದರ್ಶಿ ವಿರುದ್ಧ ಆಕ್ರೋಶ ಕೂಡ ಹೊರಾಗ್ತಾ ಇರ್ತಕ್ಕಂಥದ್ದು. ಡೈರಿಗೆ ಬಾಗಿಲನ್ನ ಹಾಕಿ ಆ ಪ್ರತಿಭಟನೆಯನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಆ ಈಗ ಈ ನಿರಂತರವಾಗಿ ಎರಡನೇ ವರ್ಷ ಭೀಕರ ಬರ ಆ ಜಿಲ್ಲೆನಲ್ಲಿ ಎದುರಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ರಾಜ್ಯದ ಎಲ್ಲಾ ಜಿಲ್ಲೆಗಳನ್ನು ಕೂಡ ಬರಪೀಡಿತ ಜಿಲ್ಲೆಗಳು ಅಂತೇಳಿ ಘೋಷಣೆ ಮಾಡಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ರೈತರಿಗೆ ಒಂದ್ ರೀತಿ ಆದಾಯವನ್ನ ತಂದ್ಕೊಡ್ತಾ ಇರ್ತಕ್ಕಂಥದ್ದು ಇದೇ ಹೈನುಗಾರಿಕೆ. ಆದ್ರೆ ಇದೇ ಹೈನುಗಾರಿಕೆಯನ್ನ ನಂಬ್ಕೊಂಡಿರ್ತಕ್ಕಂಥ ರೈತರಿಗೆ ಆ ಈ ರಾಜಕೀಯ ವೈಷಮ್ಯದ ಕಾರಣದಿಂದಾಗಿ ಈ ರೀತಿಯ ಆ ನಿರ್ಲಕ್ಷ್ಯವನ್ನ ಮಾಡ್ತಿರ್ತಕ್ಕಂಥದ್ದು. ಅಂದ್ರೆ ಹಾಲ್ನಾಗ ಪಡ್ಕೊಳ್ಳಿಕ್ಕೆ ಅಂದ್ರೆ ಕೊಂಡ್ಕೊಳ್ಳಿಕ್ಕೆ ನಿರಾಕರಣೆ ಮಾಡ್ತಿರ್ತಕ್ಕಂಥ ಡೈರಿ ಕಾರ್ಯದರ್ಶಿ ವಿರುದ್ಧ ಸಾಕಷ್ಟು ದೂರುಗಳನ್ನ ಕೊಟ್ಟರು ಕೂಡ ಆ mandya ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರೇನಿದ್ದಾರೆ ಮನ್ಮುಲ್ ಅಧ್ಯಕ್ಷರು, ಅವರು ಕೂಡ ಯಾವುದೇ ತರದವನ್ನ ಕ್ರಮವನ್ನ ಕೈಗೊಂಡಿಲ್ಲ. ಆತನ ಸಮರ್ಥನೆಗೆ ನಿಂತಿರೋ ಹಿನ್ನೆಲೆಯಲ್ಲಿ ಅವನ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಹರಕೆರೆ ಪೊಲೀಸ್ ಠಾಣೆಗೂ ಕೂಡ ದೂರನ್ನ ಕೊಟ್ಟಿದ್ರು. ಆದ್ರೆ ಆ ಸಂಬಂಧಪಟ್ಟ ಪೊಲೀಸರು ಕೂಡ ಆತನ ವಿರುದ್ಧ ಕ್ರಮ ಕೈಗೊಳ್ಳಿಕ್ಕೆ ಕೂಡ ಮುಂದಾಗದೇ ಇರೋ ಹಿನ್ನೆಲೆಯಲ್ಲಿ ಡೈ ಆ ಡೈರಿ ಕಾರ್ಯದರ್ಶಿ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತೇಳಿ ಆ ಅರಕೆರೆ ಪೊಲೀಸ್ ಠಾಣೆಗೂ ಕೂಡ ಮುತ್ತಿಗೆಯನ್ನ ಹಾಕಿ ಪ್ರತಿಭಟನೆಯನ್ನು ಕೂಡ ಮಾಡಿರ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು. ಹೀಗಾಗಿ ಇಂಥ ಘಟನೆ ಆಗಿಂದಾಗೆ ಮರುಕಳಿಸ್ತಾ ಇದ್ರು ಕೂಡ ಆ ಯಾವುದೇ ತರದ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಮನ್ಮುಲ್ ಅಧ್ಯಕ್ಷರು ಕೂಡ ಈ ಈ ಒಂದು ವಿಚಾರದಲ್ಲಿ ಕಾರ್ಯದರ್ಶಿ ಪರ ನಿಂತಿರ್ತಕ್ಕಂಥದ್ದನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡಿರ್ತಕ್ಕಂಥದ್ದು. ನೀತಿ.
ಓಕೆ, thank you Shashikumar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.